ಮೈಸೂರಿನಲ್ಲಿ Amit Shah high voltage meeting ಶುರುವಾಗಿದೆ. ಮೈತ್ರಿಯಾದ್ರೂ ಜೆಡಿಎಸ್ಗೆ ಸಿಗಲ್ವಾ ಮಂಡ್ಯ, ಹಾಸನ ಕ್ಷೇತ್ರಗಳು? ಹೈ ವೋಲ್ಟೇಜ್ ಕ್ಷೇತ್ರಗಳು ಇವು. ಎರಡು ಕ್ಷೇತ್ರಗಳನ್ನ ಬಿಟ್ಟು ಕೊಡದಂತೆ ಬಿಜೆಪಿಗರ ಪಟ್ಟು. Amit shah ಮೇಲೆ ಒತ್ತಡ ತರೋದಕ್ಕೆ ಸ್ಥಳೀಯ ಬಿಜೆಪಿಗರು ಪ್ಲಾನ್ ಮಾಡಿಕೊಂಡಿದ್ದಾರೆ. Amit shah ಜೊತೆ ಸಂಸದೆ ಸುಮಲತಾ ಮಾತುಕತೆ ಕೂಡ ಆಡಿದ್ದಾರೆ. ಮಂಡ್ಯ ಕ್ಷೇತ್ರವನ್ನ ತಮಗೆ ಬಿಟ್ಕೊಡ್ಬೇಕು ಅಂತ ಮನವಿ ಮಾಡಿದ್ದಾರೆ ಹಾಲಿ ಸಂಸದೆ ಸುಮಲತಾ. ಹಾಸನ ಕ್ಷೇತ್ರ ಬಿಜೆಪಿಗೆ ಉಳಿಸಿಕೊಳ್ಳೋದಕ್ಕೆ ಪ್ರೀತಂ ಗೌಡ ಕೂಡ ಆಗ್ರಹವನ್ನ ಹೇಳಿದ್ದಾರೆ. ಅಮಿತ್ ಶಾಗೆ ಧರ್ಮ ಸಂಕಟ ತಂದೊಡ್ಡಿತ ಈಗ ಬಿಜೆಪಿಗರ ನಡೆ. ಮೈಸೂರಿನಲ್ಲಿ Amit shah ನಡೆಸ್ತಾ ಇರುವಂತಹ ಹೈ ವೋಲ್ಟೇಜ್ ಮೀಟಿಂಗ್ ನಲ್ಲಿ ಒಂದಷ್ಟು ಸವಾಲುಗಳಿದ್ದಾವೆ. ಮಂಡ್ಯ ಕ್ಷೇತ್ರ ನನ್ಗೇ ಬೇಕು ಅಂತ ಹಾಲಿ ಸಂಸದೆ ಸುಮಲತಾ, ಇನ್ನೊಂದ್ ಕಡೆ ಜೆಡಿಎಸ್ ನಮಗ್ ಬೇಕು ಅಂತ. ಮಂಡ್ಯ, ಹಾಸನ ಇವೆರಡೂ ಕ್ಷೇತ್ರಗಳು ಕೂಡ ಹೈ ವೋಲ್ಟೇಜ್ ಕ್ಷೇತ್ರಗಳು. ಈ ಕ್ಷೇತ್ರಗಳು ಈಗ bjp ಜೆಡಿಎಸ್ ಮೈತ್ರಿ ಆಗಿರೋದ್ರಿಂದ ಜೆಡಿಎಸ್ ಪಾಲಿಗೆ ಹೋಗುತ್ತೋ bjp ಪಾಲಿಗೆ ಉಳ್ಕೊಳ್ಳುತ್ತೋ ಅನ್ನೋದೇ ಈಗ ದೊಡ್ಡ ಪ್ರಶ್ನೆ. ಒಂದ್ ಕಡೆ ಬಿಜೆಪಿಗರು ಪಟ್ಟನ್ನ ಹಿಡ್ಕೊಂಡಿದ್ದಾರೆ, ಮಂಡ್ಯ ನಮ್ಮ ಭದ್ರಕೋಟೆ ಕೂಡ, ನಾವು ಮೊದ್ಲಿಂದ ಕೂಡ ಹೋರಾಟ ಮಾಡಿದ್ದೇವೆ, ನಮ್ಗೆ ಟಿಕೆಟ್ ಕೊಡಿ ಅಂತ. ಇನ್ನೊಂದ್ ಕಡೆ ಜೆಡಿಎಸ್ ಕೂಡ ಪಟ್ಟು ಹಿಡಿದಿದೆ. ಲೋಕಸಭಾ ಚುನಾವಣೆ ಎದುರಾಗ್ತಾ ಇರೋದ್ರಿಂದನೇ ಮೈತ್ರಿ ಮಾಡ್ಕೊಂಡಿರೋದ್ರಿಂದ ಮಂಡ್ಯ, ಹಾಸನ ಈ ಕ್ಷೇತ್ರ ನಮ್ಗೆ ಬೇಕು ಅಂತ ಮೊದ್ಲಿಂದ ಕೂಡ ದೇವೇಗೌಡರು ಮೈತ್ರಿ ಮಾಡ್ಕೊಳಕ್ ಹೋದ್ರಲ್ಲ, ಆಗ್ನಿಂದನೂ ಅದೇ ಬೇಡಿಕೆ ಇದೆ. ಇನ್ನೊಂದ್ ಕಡೆ ಸುಮಲತಾ ಅವರು ಕೂಡ Amit shah ಅವರನ್ನ ಭೇಟಿಯಾಗಿದ್ದಾರೆ, ಅದೇ ರೀತಿಯಾಗಿ ನರೇಂದ್ರ ಮೋದಿ ಅವರನ್ನ ಭೇಟಿ ಆಗಿದ್ದಾರೆ. ಅವ್ರ ಮೂಲಕ ಕೂಡ ಹೇಳಿಸ್ತಾ ಇದ್ದಾರೆ, ನನಗೂ bjp ಟಿಕೆಟ್, ನಾನ್ ಬಿಜೆಪಿಗೆ ಬಾಹ್ಯವಾಗಿ ಬೆಂಬಲವನ್ನ ಸೂಚಿಸಬೇಕು ಅಂದ್ರೆ ಮಂಡ್ಯ ಟಿಕೆಟ್ ನನ್ಗೆ ಬೇಕು ಅಂತ. ಹೀಗಾಗಿ ಒಂದಷ್ಟು ಸವಾಲುಗಳಿದ್ದಾವೆ. ಇವತ್ತಿನ ಮೀಟಿಂಗ್ ನಲ್ಲಿ Amit shah ಹೇಗಿದೆಲ್ಲದನ್ನು ಕೂಡ ಸವಾಲನ್ನ ಎದುರಿಸ್ತಾರೆ, ನೋಡ್ಬೇಕಾಗುತ್ತೆ.